ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾರ್ಗವಿ ಮತ್ತು ಅರ್ಜುನ್ ಇಬ್ರು ಕೂಡ ಗಂಡ ಹೆಂಡತಿ ಅನ್ನೋ ಸತ್ಯ ಇಲ್ಲಿ ಬೃಂದ ಮತ್ತು ಅವಳ ಗಂಡ ಚರಣ್ ಮುಂದೆ ತೆರೆದುಕೊಳ್ತಾ ಇದೆಯಾ? ಹಾಗಿದ್ರೆ ಇಲ್ಲಿ ಅರ್ಜುನ್ಗೆ ಇಲ್ಲಿ ಭಾರ್ಗವಿ ತನ್ನ ಅತ್ತಿಯ ತಂಗಿ ಅನ್ನೋ ವಿಷಯ ಗೊತ್ತಾಗೆ ಹೋಯ್ತಾ? ಮನೆಯವ್ರಿಗೆಲ್ಲರೂ ಮುಂದೆ ಬ- ಬೃಂದ ಮತ್ತೆ ಭಾರ್ಗವಿ ಅಕ್ಕ ತಂಗಿರುವ ಅನ್ನೋ ವಿಷಯ ಬಟ ಬಯಲಾಯ್ತಾ? ಏನಾಯ್ತು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ಬದುಕು ಸರಿ ಹೋಗಬೇಕು, ಇಲ್ಲ ಅಂದ್ರೆ ಬೃಂದ ಬದುಕು ಹಾಳಾಗ್ಬಿಡತ್ತೆ, ನನ್ನ ಮಗಳು ತನ್ನ ಪ್ರಾಣವನ್ನ ಕಳ್ಕೊಂಡ್ಬಿಡ್ಬೋದು ಅಂತ ಹೇಳಿ ಬೃಂದ ಅಮ್ಮ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ತನ್ನ ಮಗಳು ಚೆನ್ನಾಗಿರ್ಬೇಕು, ತನ್ನ ಮಗಳು ಚೆನ್ನಾಗಿರ್ಬೇಕು ಅಂದ್ರೆ ಒಂದು ಭಾರ್ಗವಿ ಕೇಸಿಂದ ಆಚೆ ಬರಬೇಕು, ಹಾಗೆ ಅವಳ ಗಂಡ ಭಾರ್ಗವಿ ಮೇಲಿರುವ ಆಸೆಯನ್ನ ಬಿಡಬೇಕು. ಅದ ಒಂದು ಉದ್ದೇಶದಿಂದ ಇಲ್ಲಿ ಭಾರ್ಗವಿ ಜೊತೆ ಮಾತನಾಡ್ತಾರೆ. ನೀನು ಅವತ್ತು ಮಾಡಿದ್ದ ಆ ಒಂದು ಇದರಿಂದಾಗಿ ಇವತ್ತು ಬೃಂದ ಬದುಕು ಹಾಳಾಗ್ತದೆ. ನನಗೆ ಗೊತ್ತದ, ನಿನ್ನಿಂದ ಗೊತ್ತೋ ಗೊತ್ತಿಲ್ಲದೇನೋ ಅದಾಗಿರೋದು, ನೀನು ಬೇಕು ಅಂತ ಯಾವ್ದನ್ನ ಕೂಡ ಮಾಡಿಲ್ಲ. ಆದರೆ ಇವತ್ತು ನೀನು ಅವನಿಂದ ದೂರ ಇದ್ರೂ ಕೂಡ ಅವನು ನಿನ್ನ ಹಿಂದೆ ಬಿದ್ದಿರುವುದರಿಂದ ಅಲ್ಲಿ ಬೃಂದ ಬದುಕು ಹಾಳಾಗ್ತದೆ. ಅದಕ್ಕೋಸ್ಕರ ಕೇಳ್ಕೊತಿದ್ದಾನೆ, ನನಗೆ ನೀನು ಬೇರೆ ಅಲ್ಲ, ಬೃಂದ ಬೇರೆ ಅಲ್ಲ, ಇಬ್ರು ಕೂಡ ಒಬ್ರೇನೆ, ದಯವಿಟ್ಟು ಅರ್ಥ ಮಾಡ್ಕೋ ಮಗಳ, ದಯವಿಟ್ಟು ನನ್ನ ಮಗಳು ಜೀವನವನ್ನ ಉಳಿಸು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ ಅಮ್ಮ. ಜೊತೆಗೆ ಏನಮ್ಮ ಮಾಡಬೇಕು ಅಂತ ಹೇಳಿ ಹೇಳಿದಾಗ, ನೋಡು ಮಗಳೇ, ನೀನು ಏನೂ ಮಾಡಬೇಕಾಗಿಲ್ಲ, ಜಸ್ಟ್ ನೀನು ಮದುವೆ ಆಗಿದ್ದೀನಿ ಅನ್ನೋದನ್ನ ನೀನು ತೋರಿಸ್ಕೋಬೇಕು ಅಷ್ಟೇ. ನೀನು ಮದುವೆ ಆಗಿದ್ದೀನಿ ಅಂತ ತೋರಿಸ್ಕೊಂಡೆ ಖಂಡಿತವಾಗ್ಲೂ ಅವ್ನು ನಿನ್ನ ಹಿಂದೆ ಬರುವುದನ್ನ ಬಿಟ್ಟು ಬಿಡ್ತಾನೆ, ನಿಲ್ಲಿಸ್ಬಿಡ್ತಾನೆ. ಆನಂತರ ಅವನ ಮತ್ತು ಬೃಂದ ಬದುಕು ಚೆನ್ನಾಗಿರತ್ತೆ. ನೀನು ಮದುವೆ ಆಗಿದ್ಯಾ ಅನ್ನೋದನ್ನ ತೋರಿಸು, ಆನಂತರ ಅವನು ಕಾಲ್ ಮಾಡಿದ್ರು ಕೂಡ ನೀನು ರಿಸೀವ್ ಮಾಡಬೇಡ ಅಂತ ಹೇಳ್ತಾರೆ. ಸರಿ ಆಯಿತು, ಇನ್ನೇನು ಮಾಡೋದು ಅಂತ ಹೇಳಿ ಇಲ್ಲಿ ಭಾರ್ಗವಿ ಕೂಡ ಒಪ್ಕೋತಾಳೆ. ಜೊತೆಗೆ ಅರ್ಜುನ್ ಹತ್ರ ಕೂಡ ನನ್ನ ಜೊತೆ ಒಂದು ಗಂಟೆ ಗಂಡನಾಗಿ ನನಗೋಸ್ಕರ ನಾಟಕ ಮಾಡ್ತೀರಾ ಅಂತ ಕೇಳಿದಾಗ ಒಂದು ಕ್ಷಣ ಇಲ್ಲ ಅಂತಾನೆ ಹೇಳ್ಬಿಡ್ತಾರೆ ಇಲ್ಲಿ ಅರ್ಜುನ್. ಆದರೆ ತದನಂತರ ಇಲ್ಲಿ ಭಾರ್ಗವಿ ಜೊತೆ ಗಂಡನಾಗಿ ನಟಿಸೋದಕ್ಕೆ ಒಪ್ಕೋತಾರೆ. ಇಷ್ಟು ದಿನ ಕಂಡಂತ ಅರ್ಜುನ್ ಬೇರೆ, ಇವಾಗ ನೋಡ್ತಿರ್ತಕ್ಕಂಥ ಅರ್ಜುನ್ ಬೇರೆ. ಇಷ್ಟು ದಿನ ನ್ಯಾಯ ನೀತಿ ಅಂತ ಹೇಳಿ ಇದ್ದಂಥ ಅರ್ಜುನ್ ಯಾವಾಗ ತನ್ನ ತಂದೆಯ ವಿರುದ್ಧ ಇರ್ತಕ್ಕಂಥ ಲಾಯರ್ ಭಾರ್ಗವಿ ಅನ್ನೋ ಸತ್ಯ ಗೊತ್ತಾಯ್ತು, ಯಾವುದೇ ಕಾರಣಕ್ಕೂ ಕೂಡ ನನ್ನ ತಂದೆಯನ್ನ ಬಿಟ್ಕೊಡುವುದಿಲ್ಲ, ಏನೇ ಆದ್ರೂ ಕೂಡ ನಾನು ಯಾವತ್ತೂ ತಂದೆ ಪರ ಇರ್ತೀನಿ ಅಂತ ಹೇಳಿ ಭಾರ್ಗವಿ ಜೊತೆ ಪ್ರೀತಿಯನ್ನ ಕೂಡ ಕಟ್ಕೊಂಡ್ರು. ಭಾರ್ಗವಿ ಮೇಲೆ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಂಥ ಭಾರ್ಗವಿಯಿಂದ ದೂರ ಆಗೋಕೆ ನಿರ್ಧಾರ ಮಾಡಿದ್ರು. ಅದೇ ರೀತಿಯಾಗಿ ತಪ್ಪು ಹಾದಿನ ತುಳಿದು ಮೋಸ ಮಾಡಿ ಚೀಟ್ ಮಾಡೋಕ್ಕೂ ಕೂಡ ಭಾರ್ಗವಿಗೆ ಸಿದ್ಧವಾಗ್ಬಿಟ್ಟಿದ್ದಾರೆ. ಇಲ್ಲಿ ಫ್ರೆಂಡೇ ಹೇಳ್ತಿದ್ದಾರೆ, ನಿಜವಾಗ್ಲೂ ಇದು ಯಾವುದು ನಿನಗೆ ಚೆನ್ನಾಗಿ ಕಾಣಿಸೋದಿಲ್ಲ, ನಿಜವಾಗ್ಲೂ ಇದು ನಿನಗೆ ಸೂಟ್ ಆಗೋದಿಲ್ಲ ಅರ್ಜುನ್ ಅಂತ. ಆದರೆ ನನ್ನ ತಂದೆಗೋಸ್ಕರ ನಾನು ಯಾವ ಒಂದು ಎಕ್ಸ್ಟೆಂಟ್ಗೆ ಬೇಕಿದ್ರೆ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಅರ್ಜುನ್ ಮಾತನಾಡ್ತಿದ್ದಾರೆ. ಜೊತೆಗೆ ನಾನು ಭಾರ್ಗವಿ ಜೊತೆ ನಾಟಕ ಮಾಡೋದಕ್ಕೆ ಒಪ್ಕೊಂಡಿರೋ ಕಾರಣನೇ ಅವ್ರ ಹತ್ರ ಒಂದು ಸಾಲಿಡ್ ಪ್ರೂಫ್ ಇದೆ, ಅವ್ರು ನನ್ನ ಹತ್ರ ಹೇಳ್ತಿಲ್ಲ. ಖಂಡಿತವಾಗ್ಲೂ ನಾನೇನಾದರೂ ಅವ್ರ ಜೊತೆ ಡ್ರಾಮಾ ಮಾಡೋಕೆ ಒಪ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರಿಗೆ ನನ್ನ ಬಗ್ಗೆ ವಿಶ್ವಾಸ ಬರುತ್ತೆ. ವಿಶ್ವಾಸ ಬಂದಾಗ ಸಾಕ್ಷಿ ಏನು ಅಂತ ಕೂಡ ಹೇಳ್ತಾರೆ, ಅದನ್ನು ನಾನು ತಿಳ್ಕೊಬಹುದು. ನನ್ನ ಅಪ್ಪನ ಗೆಲುವಿಗೆ ಅದು ಕಾರಣ ಆಗುತ್ತೆ. ಖಂಡಿತವಾಗ್ಲೂ ನನ್ನಪ್ಪ ಯಾವತ್ತೂ ಕೂಡ ಯಾರ ಮುಂದೆನೂ ಸೋಲ್ಸೋಕೆ ನಾನು ಇಷ್ಟಪಡುವುದಿಲ್ಲ, ನನ್ನಪ್ಪ ಸೋಲ್ಬಾರ್ದು ಅಷ್ಟೇ, ಅದಕ್ಕೆ ನಾನು ಯಾವ ಹಾದಿನ ಬೇಕಾದ್ರೆ ತುಳಿತೀನಿ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾರೆ. ಇಲ್ಲಿ ಯಾವಾಗಲೂ ನ್ಯಾಯ, ನೀತಿ, ಧರ್ಮ ಅಂತ ಹೇಳ್ತಿರ್ತಕ್ಕಂಥ ಅರ್ಜುನ್, ಒಳ್ಳೆತನಕ್ಕೆ ಬೆಲೆ ಕೊಡ್ತಿರ್ತಕ್ಕಂಥ ಅರ್ಜುನ್ ಅಪ್ಪನ ಒಂದು ಕುರುಡು ಪ್ರೀತಿಗೆ ಅಪ್ಪ ತಪ್ಪು ಮಾಡ್ತಿದ್ದಾರೆ, ಅನ್ಯಾಯದ ಪರವಾಗಿ ನಿಂತಿದ್ದಾರೆ ಅನ್ನೋ ಸತ್ಯ ಗೊತ್ತಾದ್ರೂ ಕೂಡ ಅಪ್ಪನ ಪರವಾಗೇನೆ ಸ್ಟ್ಯಾಂಡ್ ಅನ್ನ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಭಾರ್ಗವಿಗೆ ಅದು ಜಿ ಪಿ ಪಾಟೀಲ್ ಮಗ ಅಂತನೂ ಕೂಡ ಒಂದು ಸಣ್ಣ ಸುಳಿವಿಲ್ಲ, ಜೊತೆಗೆ ಈ ರೀತಿ ಚೀಟ್ ಮಾಡಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡಿದ್ದಾರೆ ಅಂತ ಕೂಡ ಇಲ್ಲ, ಗೊತ್ತಿಲ್ಲ ಕೂಡ ಆಕೆಗೆ. ಆದ್ರೆ ಒಂದು ಗಂಟೆ ನನ್ನ ಜೊತೆ ಗಂಡನಾಗಿ ನಟಿಸ್ತಾರೆ ಅನ್ನೋ ಒಂದು ನೆಮ್ಮದಿ ಇದೆ, because ಅವಳ ಒಂದು ಸಮಸ್ಯೆಗೆ ಅದರಿಂದ ಸೊಲ್ಯೂಷನ್ ಸಿಗತ್ತೆ. ಫೈನಲಿ ಇಲ್ಲಿ ಅಮ್ಮ ಮದುವೆ ಆಗದ ಹೆಣ್ಮಗಳಿಗೆ ತಾಳಿ, ಮಾಂಗಲ್ಯ, ಒಂದು ಅರಿಶಿನ ಕುಂಕುಮವನ್ನ ಕೊಟ್ಟು ತನ್ನ ಮಗಳನ್ನ ಹಾರೈಸ್ತಾರೆ. ಕ್ಷಮಿಸ್ಬಿಡು ಮಗಳೇ, ಮದುವೆ ಆಗದೆ ಇರುವ ನಿನಗೆ ನಾನು ತಾಳಿ ಸುಮಂಗಲಿಯನ್ನ ಕೊಡ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿ ತಾನೇ ತಾಳಿಯನ್ನ ಹಾಕ್ತಾರೆ ತನ್ನ ಮಗಳಿಗೆ. ನಂತರ ಅಕ್ಕ ನಿಮ್ ಜೊತೆ ಯಾರು ಬರ್ತಿದ್ದಾರೆ ಅಂತ ಹೇಳಿ ಸಂಧ್ಯಾ ಕೇಳಿದಾಗ ಇಲ್ಲಿ ನನ್ನ ಅಸಿಸ್ಟೆಂಟ್ ಅಂತ ಹೇಳ್ತಾರೆ ಹೊರತು ಅರ್ಜುನ್ ಅಂತ ಹೇಳೋದಿಲ್ಲ. ಅರ್ಜುನ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಂಧ್ಯಾಗೆ ಗೊತ್ತಾಗ್ಬಿಡ್ತಿತ್ತು ಜೆ ಪಿ ಪಾಟೀಲ್ ಮಗ ಅಂತ ಹೇಳಿ. ಬಟ್ ಭಾರ್ಗವಿಗೆ ಆ ಯಾವಾಗ್ಲೂ ಪಾರ್ಥ ಅಂತ ಹೇಳೋದ್ರಿಂದ ಅರ್ಜುನ್ ಅಂತಾನೂ ಹೇಳೋದಿಲ್ಲ ಆಕೆ. ಸರಿ ಆಯ್ತು ಅಂತ ಹೇಳಿ ಆಕೆ ಮನೆಯಿಂದ ಹೊರಡ್ತಾರೆ. ಮನೆಯಿಂದ ಹೊರಡ್ತಿದ್ದಾಗೆ ಆಕೆ ಅರ್ಜುನ್ ಅವ್ರನ್ನ ಭೇಟಿ ಮಾಡ್ತಾರೆ. ಇಲ್ಲಿ ಎಲ್ಲ ಕೂಡ ಸರಿಯಾಗಿದ್ಯಾ, ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ಯಾ ಅಂತ ಹೇಳಿ ಇಲ್ಲಿ ಭಾರ್ಗವಿ ಅರ್ಜುನನ ಕೇಳಿದಾಗ ಒಂದು ಕ್ಷಣ ಅರ್ಜುನ್ ತನ್ನ ಪ್ರೀತಿ ಮಾಡಿದ ಹುಡುಗಿ ಭಾರ್ಗವಿಯನ್ನ ಸೀರೆಯಲ್ಲಿ ನೋಡಿದೆ ಕಳೆದು ಹೋಗ್ಬಿಡ್ತಾರೆ. ತುಂಬಾ ಅಂದವಾಗಿದ್ರ ಕಣ್ರಿ, ತುಂಬಾ ಚಂದ ಕಾಣಿಸ್ತಿದ್ರ, ಆದ್ರೆ ಒಂದೇನೋ ಕೊರತೆ ಇದೆ ಅನ್ನಿಸ್ತಿದೆಯಲ್ಲ, ಹಾ ಒಂದ್ ನಿಮಿಷ ಬರ್ತೀನಿ ರೀ ಅಂತ ಹೇಳಿ ಹೋಗಿ ಹೂವನ್ನ ತಗೊಂಡ್ ಬಂದಿದ್ದೆ ಇಲ್ಲಿ ಭಾರ್ಗವಿಗೆ ಕೊಡ್ತಾರೆ. ಭಾರ್ಗವಿಗೆ ಮುಟ್ಕೊಳ್ಳಿ ಅಂತ ಹೇಳಿ ಮುಟ್ಕೊತಿದ್ದಾಗ ಈಗ ನೋಡಿ ಪರ್ಫೆಕ್ಟ್ ಆಗಿದ್ರ, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳ್ತಾರೆ. ಹೌದು, ನೀವು ಯಾವಾಗ್ಲೂ ಕೂಡ ನೇರವಾಗಿ ಮಾತಾಡ್ತಕ್ಕಂಥ ಹುಡುಗಿ, ಆದ್ರೆ ಯಾಕೆ ಇವತ್ತು ಈ ರೀತಿಯಾಗಿ ಎಲ್ಲ ನಾಟಕ ಮಾಡೋದು, ಏನ್ ವಿಷಯ, ಏನ್ ಪ್ರಾಬ್ಲಮ್ ಅಂದಾಗ ಇಲ್ಲ ಯಾವುದೇ ಕಾರಣಕ್ಕೂ ದಯವಿಟ್ಟು ಅದನ್ನ ಕೇಳಬೇಡಿ ಎಂದೋ ನಾನು ಮಾಡಿದ ತಪ್ಪಿಗೆ ಇವತ್ತು ನಾನು ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದೀನಿ, ಇವತ್ತು ಬೆಲೆ ತಟ್ಟಬೇಕಾಗಿದೆ ಅಂತ ಹೇಳ್ತಾರೆ. ಜೊತೆಗೆ ನಾನು ಹೇಳಿದೆಲ್ಲ ನಿಮ್ಗೆ ನೆನಪಿದೆ ಅಲ್ವಾ ಅಂದಾಗ ಖಂಡಿತ ನೆನಪಿದೆ ಅಂತ ಅರ್ಜುನ್ ಕೂಡ ಹೇಳ್ತಾರೆ. ನಂತರ ಇಲ್ಲಿ ಭಾರ್ಗವಿ ದೇವಸ್ಥಾನದ ಹತ್ರ ಹೋಗಿದ್ದಾರೆ. ಆ ಕಡೆ ಬೃಂದ ಅಂತೂ ತನ್ನ ಗಂಡನ ಓಲೈಸ್ಬೇಕು ಅಂತ, ನನಗಂತೂ ನೀವು ಸಿಗೋದಿಲ್ಲ, ನೀವಾದ್ರೂ ಚೆನ್ನಾಗಿರಿ ಇನ್ ಮುಂದೆ ಅಂತ ಹೇಳಿ ನಿಮ್ಮ ಮತ್ತೆ ಭಾರ್ಗವಿ ಮೀಟಿಂಗ್ನ ಅರೇಂಜ್ ಮಾಡಿದ್ದೀನಿ ಅಂತ ಹೇಳಿ ಗಂಡನ್ನ ಕೂಡ ಕಳ್ಸಿರ್ತಾರೆ. ಹಾಗಾಗಿ ಗಂಡ ಕೂಡ ಇಲ್ಲಿ ಭಾರ್ಗವಿನ ಭೇಟಿ ಮಾಡುವುದಕ್ಕೆ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬರ್ತಿದ್ದಾಗೆ ಚರಣ್ಗೆ ಬಿಗ್ ಶಾಕ್ ಕೊಡ್ತಿದ್ದಾಳೆ ಭಾರ್ಗವಿ. ಭಾರ್ಗವಿ ಮದುವೆ ಆಗಿರೋದನ್ನ ನೋಡಿದ ನಿಜವಾಗ್ಲೂ ಶಾಕ್ ಆಗ್ತಿದ್ದಾರೆ. Because ಅವಳ ಕುತ್ತಿಗೆಯಲ್ಲಿ ಕೊರಳಲ್ಲಿ ಮಾಂಗಲ್ಯವನ್ನ ನೋಡ್ತಾರೆ. ಅದು ನೋಡಿದೆ ನಿಮಗ್ ಮದುವೆ ಆಗಿದ್ಯಾ ಅಂತಿದ್ದಾಗೆ ನೋಡಿ, ನಿಮ್ಮ ನಮ್ಮ ನಡುವೆ ಏನೇ ಒಂದು ಮಾತುಗಳು ಶೇರ್ ಆಗಿರ್ಬೋದು, ಅವತ್ತು ಕೂಡ ನಾನು ನಿಮ್ಮನ್ನ ಮದುವೆ ಆಗ್ತೀನಿ ಅಂತ ಹೇಳಲಿಲ್ಲ, ನೆನಪಿದೆ ಅಂತ ಅನ್ಕೋತೀನಿ. ನಾನು ನನ್ನ ಕನಸಿರೋದು ಅಲ್ಟಿಮೇಟ್ ಆಗಿ ಲಾಯರ್ ಆಗೋದು ಅಂತಾನೆ ಅವತ್ತು ಕೂಡ ಹೇಳಿದ್ದು. ನಾನು ನೀವು ಅವತ್ತು ಭೇಟಿ ಮಾಡಬೇಕಾಗಿತ್ತು ದೇವಸ್ಥಾನದಲ್ಲಿ, ಆದ್ರೆ ನಾನು ನಿಮ್ಮನ್ನ ಭೇಟಿ ಮಾಡೋಕ್ಕೂ ಮೊದಲೇ ಬೃಂದಕ್ಕ ನಿಮ್ಮನ್ನ ಮದುವೆ ಆಗ್ಬಿಟ್ಟಿದ್ಲು.
ಆ ನಂತರ ಎಲ್ಲ ಕೂಡ ಮುಗ್ದೋಯ್ತು, ಏನೂ ಇಲ್ಲ. ದಯವಿಟ್ಟು ನನ್ನನ್ನು ನನ್ನ ಗಂಡನ ಜೊತೆ ಬದುಕೋದಕ್ಕೆ ನೆಮ್ಮದಿಯಾಗಿ ಬಿಟ್ಬಿಡಿ, ನಿಮ್ಮ ಸಂಸಾರವನ್ನು ನೀವು ನೋಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಭಾರ್ಗವಿ ಚರಣ್ಗೆ ಹೇಳಿ ಹೊರಡ್ತಿರ್ತಾಳೆ. ಅಷ್ಟರಲ್ಲಿ ಹತ್ತ ಕಡೆಯಿಂದ ಅರ್ಜುನ್ ಹೆಲ್ಮೆಟ್ ಹಾಕೊಂಡಿದ್ದೆ ಬೈಕನ್ನು ತಗೊಂಡು ಬರ್ತಾರೆ. ಬೈಕಲ್ಲಿ ಅಲ್ಲಿ ಭೂಮಿ ಸಾರಿ ಭಾರ್ಗವಿಯನ್ನ ಕೂರಿಸ್ಕೊಂಡು ಹೋಗ್ತಿದ್ದಾಗೆ ಚರಣ್ ಅದನ್ನ ನೋಡೇ ಬಿಡ್ತಾರೆ. ಆದ್ರೆ ಅವರಿಗೆ ಅದು ತಮ್ಮ ಅನ್ನೋದು ಒಂದು ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ, because helmet ಹಾಕೊಂಡಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಅರ್ಜುನ್ಗೂ ಕೂಡ ಗೊತ್ತಾಗೋದಿಲ್ಲ ಅಲ್ಲಿರೋದು ಅಣ್ಣ ಅಂತ, because ಅವರು ಕೂಡ ಬ್ಯಾಕಿಂದ ನೋಡ್ತಾರೆ. ನಂತರ ಇಲ್ಲಿ ಭಾರ್ಗವಿ ಸುಳ್ಳು ಹೇಳಿ ತನ್ನ ಗಂ- ಅಕ್ಕನ ಬದುಕನ್ನ ಸರಿಪಡಿಸೋಕೆ ಮುಂದಾಗ್ತದಾಳೆ. ಆತ ಕಡೆ ಅರ್ಜುನ್ಗೂ ಕೂಡ ಹೇಳಿಲ್ಲ, ಇಲ್ಲಿ ನನ್ನ ಅಕ್ಕನ ಬದುಕನ್ನ ಸರಿಪಡಿಸೋದಕ್ಕೆ ಇವತ್ತು ನಾನು ಬಲಿಪಶು ಆಗ್ತಾ ಇದ್ದೀನಿ ಅನ್ನೋ ಸತ್ಯವನ್ನ. ಈ ಕಡೆ ಅರ್ಜುನ್ಗಂತೂ ಭಾರ್ಗವಿ ಯಾಕೆ ಈ ರೀತಿ ಮಾಡಿದ್ರು ಅನ್ನೋ ಕ್ವೆಶನ್ ಮಾರ್ಕ್ ಇದ್ರೆ, ಆ ಕಡೆ ಬೃಂದ ಹತ್ರ ಲಾಯರ್ ಜಿ ಪಿ ಪಾಟೀಲ್ ಬಂದಿದ್ದೆ, ನೋಡು ಬೃಂದ, ಈ ಒಂದು ಪ್ಲಾನ್ ಸಕ್ಸಸ್ ಆಗಲೇಬೇಕಾಗಿದೆ, ಖಂಡಿತವಾಗ್ಲೂ ಆ ಭಾರ್ಗವಿ ಸೋಲ್ಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಬೃಂದ ಕೂಡ ಖಂಡಿತ ಸೋತೆ ಸೋಲ್ತಾಳೆ, ನೀವು ಖಂಡಿತ ಕೋರ್ಟ್ಗೆ ಹೋಗ್ತೀರಾ, ಅವಳ ಮುಂದೆ ಇನ್ ಮುಂದೆ ಯಾವತ್ತೂ ಕೂಡ ಕೋರ್ಟ್ಗೆ ಬರುವುದಿಲ್ಲ ಅಂತ ಹೇಳಿದ್ದೆ. ನೋಡಿ ಮಾವ, ನಿಮ್ಮ ಗೆಲುವು ಖಂಡಿತ ನಿಶ್ಚಿತ ಅಂತ ಹೇಳ್ತಿದ್ದಾಳೆ. ಇಲ್ಲಿ ತನ್ನ ಬದುಕನ್ನ ಸರಿಪಡಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಅತ್ತ ಕಡೆ ಭಾರ್ಗವಿ ಬದುಕನ್ನ ಹಳ್ಳ ಇಡ್ಸೋಕೆ ಮುಂದಾಗ್ತಿದ್ದಾಳೆ ಬೃಂದ. ಹಾಗಿದ್ರೆ ಇದೆಲ್ಲದಕ್ಕೂ ಕೂಡ ಮೀರಿ ಇಲ್ಲಿ ಭಾರ್ಗವಿ ಮತ್ತೆ ಫಿನಿಕ್ಸ್ ತರ ಎದ್ದು ಬಂದು ಗೆದ್ದು ಜಿ ಪಿ ಪಾಟೀಲ್ ಮುಂದೆ ಸಿಟ್ಟದೆದ್ದು ನಿಂತ್ಕೋತಾಳ. ಆ ಕಡೆ ಅರ್ಜುನ್ನ ಬದಲಾದ ಅರ್ಜುನ್ ಮತ್ತೆ ಪ್ರೀತಿಯ ಮೋಹಕ್ಕೆ ಸಿಕ್ಕಾಕೊಂಡು ಜಿ ಪಿ ಪಾಟೀಲ್ನ ವಿರುದ್ಧ ನಿಂತ್ಕೋತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ರೀಚ್ ಮಾಡೋದನ್ನು ಮರಿಬೇಡಿ.